ಫ್ಯಾಮಿಲಿಗೆ ಅವನ ಊರಲ್ಲಿ ಪ್ರೊಟೆಕ್ಷನ್ ಕೊಟ್ಟಿದ್ರೆ ಇಷ್ಟೊತ್ತಿಗೆ ನೂರಾರು ಹೆಣಗಳು, ಶವಗಳ ಕಳೆಬರಗಳು ಸಿಗ್ತಾ ಇದ್ದುವು. ಆ ಒಂದು ಹೆದರಿಕೆಯಲ್ಲಿನೇ ಬಹುಶಃ ಅವನು ತಪ್ಪು ತಪ್ಪು ತೋರಿಸಿದಾನೆ ಅನ್ನುವಂಥ ಒಂದು ಮಾಹಿತಿ ನಮಗೆ ಬರ್ತಾ ಇದೆ. ಹೆದರಿಕೆ ಇಟ್ಟಿರೋದ್ರಿಂದನೇ ಅವನು ಸರಿಯಾಗಿ ತೋರಿಸಿಲ್ಲ. ಅದರ್ವೈಸ್ ಅವನ ಮಾಹಿತಿ ಎಲ್ಲವೂ ಪರ್ಫೆಕ್ಟ್. ನೂರಾರು ಶವಗಳನ್ನು ಅವನು ಹೂತಾಕಿದ್ ನಿಜ. ನಿನ್ನೆ ಮೊನ್ನೆಯಿಂದ ಅಜಯ್ ಮತ್ತೆ ಡಿಟಾಕ್ಸ್ನಲ್ಲಿ ಆಮೇಲೆ ಸಮೀರಿನ ಇದರಲ್ಲಿ ಎಷ್ಟೋ ಇದನ್ನು ವಿಡಿಯೋ ಬಿಡ್ತಾ ಇದ್ದಾರೆ. ಒಂದು ಕಣ್ಣಲ್ಲಿ, ಅವನ ಕಣ್ಣಲ್ಲಿ ಹೆದರಿಕೆ ಕೂಡಿ ಹಾಕಿದ್ದು ಏನಾದರೂ ಕಾಣಿಸ್ತಾ ಇದೆಯಾ ನಿಮಗೆ? ಇದಕ್ಕೆ ಸಂಬಂಧಪಟ್ಟಂತೆ ಇದೇನೋ ಸಂಚು ಅದು ಇದು ಅಂತ ಹೇಳ್ತಾರಲ್ಲ, ಸಂಬಂಧಪಟ್ಟಂತಹ ಪ್ರಮುಖ ಮಾಹಿತಿಯನ್ನ ಮುಂದೆ ಬರುವಂತ ನಾಳೆ ಅಥವಾ ನಾಡಿದ್ದು ಎಲ್ಲರ ಇಡೀ ಸಾರ್ವಜನಿಕರ ಗಮನಕ್ಕೆ ತರ್ತೀವಿ. ನಾವು ಸುಮ್ಮನೆ ಇದ್ವಿ, SIT ತನಿಖೆ ಆದ್ಮೇಲೆ ನಾವು ಹೇಳೋಣ ಅಂತ ಹೇಳಿ. ಬಟ್ ಇದಕ್ಕೆ ಏನಾಗ್ತಾ ಇದೆ, ಕಂಟಿನ್ಯೂಸ್ ಮೀಡಿಯಾ ಟ್ರಯಲ್ ಮಾಡಿ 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 ಏನೋ ಒಂದು ಒತ್ತಡ ಹಾಕಿ ಈ ಬಿಜೆಪಿಯವರು ನಕಲಿ ಹಿಂದೂ ಲೀಡರ್ಗಳು, ನಾನು ವಿಜೇಂದ್ರ ಅವರು ವಿನಂತಿ ಮಾಡ್ಕೊತಾ ಇದ್ದೇನೆ, ವಿಜೇಂದ್ರ ಅವರೇ, ನಿಮ್ಮ ಬಗ್ಗೆ ನಮಗೆ ಬಹಳ ಗೌರವ ಇದೆ. ಸಣ್ಣ ವಯಸ್ಸು, ದೊಡ್ಡ ಪದದಲ್ಲಿದ್ದೀರಿ, ಪದವಿಯಲ್ಲಿದ್ದೀರಿ, ಇನ್ನೂ ನೀವು ಮುಂದೆ ಬೆಳಿಬೇಕು ಅನ್ನೋಂಥ ಆಸೆ ಇಟ್ಕೊಂಡಂಥವ್ರು ನಾವು. ಯಾಕಂತ ಹೇಳಿದ್ರೆ ನಿಮ್ಮ ತಂದೆಯ ಆಶ್ರಯದಲ್ಲಿ ನಾವು ರಾಜಕೀಯದಲ್ಲಿ ಬೆಳೆದವರು, ಯಡಿಯೂರಪ್ಪನವ್ರ ಆಶ್ರಯದಲ್ಲಿ ಬೆಳೆದವರು ನಾವು. ನಿಮ್ಮ ಬಗ್ಗೆ ನಾನು ಕೇವಲವಾಗಿ ಮಾತಾಡಲ್ಲ. ಆದರೆ ನಾಳೆ ಸತ್ಯ ಹೊರಗಡೆ ಬಂದಾಗ ನೀವು ಮಾಡ್ತಾ ಇರುವಂತಹ ಈ ಡ್ರಾಮಾಗಳಿಗೆ ನೀವು ಉತ್ತರ ಕೊಡಬೇಕಾಗತ್ತೆ. ಸಾವಿರಾರು ಜನ ಇಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಇಡೀ ರಾಜ್ಯಾದ್ಯಂತ ಬಡ್ಡಿ ದಂಧೆ ಮಾಡಿ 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 ಸಾವಿರಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಹತ್ಯೆ ಆಗಿದೆ, ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ ಧರ್ಮಸ್ಥಳದಲ್ಲಿ. ಅದಕ್ಕೆ ನೀವು ಉತ್ತರ ಕೊಡಲೇಬೇಕಾಗತ್ತೆ.